ವಿದೇಶದಲ್ಲಿ ತಲೆಮರೆಸಿಕೊಂಡಿರುವಂತಹ ಪ್ರಜ್ವಲ್ಗೆ ಮತ್ತಷ್ಟು ಸಂಕಷ್ಟ ಎದುರಾಗ್ತಾ ಇದೆ. ಶೀಘ್ರದಲ್ಲೇ ಪ್ರಜ್ವಲ್ ರಾಜತಾಂತ್ರಿಕ ಪಾಸ್ಪೋರ್ಟ್ ರದ್ದಾಗುವಂತಹ ಸಾಧ್ಯತೆಗಳಿದಾವೆ. ನೋಡಿ, ಈಗ ಸಂಕಷ್ಟ ಎದುರಾಗ್ತಾ ಇದೆ ಪ್ರಜ್ವಲ್ಗೆ, ಅದು ಜಟಿಲ ಆಗ್ತಾ ಇದೆ. ಶೀಘ್ರದಲ್ಲೇ ಪ್ರಜ್ವಲ್ ರಾಜತಾಂತ್ರಿಕ ಪಾಸ್ಪೋರ್ಟ್ ರದ್ದಾಗುವಂತಹ ಸಾಧ್ಯತೆಗಳಿದಾವೆ. ವಿದೇಶಾಂಗ ಸಚಿವಾಲಯ ತಲುಪಿದೆ ರಾಜ್ಯ ಸರ್ಕಾರದ ಪತ್ರ. Siddaramaiah ನವರು 2 ಬಾರಿ ಪತ್ರ ಬರೆದಿದ್ರು. ಕರ್ನಾಟಕದ ಪತ್ರಕ್ಕೆ ವಿದೇಶಾಂಗ ಸಚಿವ ಜೈಶಂಕರ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಮೇ 21ರಂದು ಕರ್ನಾಟಕದಿಂದ ಬಂದ ಪತ್ರವನ್ನ ಸ್ವೀಕರಿಸಿದ್ದೇವೆ. ಮೇ 21 ಅಂತ ಹೇಳಿದ್ರೆ ಮೊದಲನೇ ಬಾರಿಗೆ Siddaramaiah ರು ಬರೆದಂತಹ ಪತ್ರ ಅವರು ಕೈ ಸೇರಿದೆ. ಏನಾಗಿ ನೀಡಿರುವಂತಹ ಸಂದರ್ಶನದಲ್ಲಿ ಜೈಶಂಕರ್ ಇದ್ರ ಬಗ್ಗೆ ಮಾತನಾಡಿದ್ದಾರೆ. ನೋಡಿ, ಈಗ ಕೇಂದ್ರದಿಂದ ಯಾವುದೇ ರೀತಿಯಾದಂತಹ ಸ್ಪಂದನೆ ಸಿಕ್ಕಿರಲಿಲ್ಲ, ಉತ್ತರ ಬಂದಿರಲಿಲ್ಲ. ಬಟ್ ಈಗ ಜೈಶಂಕರ್ ಅವರೇ ಸಂದರ್ಶನದಲ್ಲಿ ಹೇಳಿದ್ದಾರೆ, 21ನೇ ತಾರೀಕು ನಮಗೆ ಕರ್ನಾಟಕ ಸರ್ಕಾರ ಬರೆದಿರುವಂತಹ ಪತ್ರ ಕೈ ಸೇರಿದೆ. ಕೈ ಸೇರಿದೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಆ ಪ್ರಕ್ರಿಯೆಗೆ ಈಗ ವೇಗ ಸಿಕ್ಕಂತಾಗಿದೆ, ನಡೀತಾ ಇದೆ ಪ್ರೊಸೀಜರ್. ಯಾಕಂತ ಹೇಳಿದ್ರೆ ಕೆಲವೊಂದಿಷ್ಟು ಕಾನೂನಾತ್ಮಕವಾದಂತಹ ಪ್ರಕ್ರಿಯೆಗಳನ್ನ ಮಾಡಬೇಕಾಗತ್ತೆ. ಈಗ ನಾರ್ಮಲ್ ಆಗಿರುವಂತಹ ಆರೋಪಿ ಆಗಿದ್ರೆ ಬಹಳ ಈಸಿಯಾಗಿ ಎತ್ತಕೊಂಡು ಬರ್ತಿದ್ರು. ಆದರೆ ಜನಪ್ರತಿನಿಧಿ ಆಗಿರೋದ್ರಿಂದಾಗಿ, ರಾಜತಾಂತ್ರಿಕ ಪಾಸ್ಪೋರ್ಟ್ ಬಳಕೆ ಮಾಡ್ತಿರೋದ್ರಿಂದಾಗಿ ಸ್ವಲ್ಪ ನಿಯಮಗಳನ್ನ ಪಾಲನೆ ಮಾಡಬೇಕಾಗತ್ತೆ. ಹಾಗಾಗಿ ಜೈಶಂಕರ್ ಅವರು ಇದರ ಬಗ್ಗೆ ಈಗ ಮಾತನಾಡಿದ್ದಾರೆ. ಗೃಹ ಇಲಾಖೆಗೆ, ಅಂದ್ರೆ ಕೇಂದ್ರ ಗೃಹ ಇಲಾಖೆಗೆ ವಿದೇಶಾಂಗ ಸಚಿವಾಲಯ ಪತ್ರವನ್ನ ಬರೀಬೇಕಾಗತ್ತೆ. ಆ ರಿಪೋರ್ಟ್ ಏನಿದೆ, SIT ಕೂಡ ಪತ್ರ ಬರೆದಿತ್ತು, Siddaramaiah 2 ಬಾರಿ ಪತ್ರ ಬರೆದಿದ್ದಾರೆ, ನಿನ್ನೆ ಕೂಡ ಮತ್ತೊಂದು ಬರೆದ್ರು. ಹಾಗಾಗಿ ಆ ರಿಪೋರ್ಟ್ ಏನಿದೆ ಅದನ್ನ ಪರಿಗಣನೆಗೆ ತೆಗೆದುಕೊಂಡು ಅದರಲ್ಲಿರುವಂತಹ ಅಂಶಗಳನ್ನ ನೋಡಿ ಗೃಹ ಇಲಾಖೆ ಮತ್ತೆ ವಿದೇಶಾಂಗ ಇಲಾಖೆಗೆ ಅನುಮತಿ ಕೊಡುತ್ತೆ. ಆಗ ನೋಟಿಸ್ ಹೊರಡಿಸ್ತಾರೆ, ಶೋಕಾಸ್ ನೋಟಿಸ್. ಈಗಾಗಲೇ ಬ್ಲೂ ಕಾರ್ನರ್ ಆಗಿದೆ, ನೋಟಿಸ್ಗಳ ಮೇಲೆ ನೋಟಿಸ್ಗಳು ಬರ್ತಾ ಇದ್ದಾವೆ. ಆದರೆ ಕೇಂದ್ರ ಸರ್ಕಾರದಿಂದ ಅಧಿಕೃತವಾಗಿ ಪ್ರತಿಕ್ರಿಯೆ ಬಂದಿರಲಿಲ್ಲ. ಈಗ ವಿದೇಶಾಂಗ ಸಚಿವ ಜೈಶಂಕರ್ ಅವರೇ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. 21ನೇ ತಾರೀಕಿಗೆ ನಮಗೆ ಪತ್ರ ಕೈ ಸೇರಿದೆ ಅಂತ. ಅಂದರೆ ಮೊದಲೇ ಅವತ್ತೇ ಹೇಳೋಕೆ ಏನಾಗಿತ್ತು ಅನ್ನೋದು, ಯಾಕಂದ್ರೆ ಅವತ್ತೇ ಏನಾದರೂ ಒಂದು ಟ್ವೀಟ್ ಮೂಲಕ ಆದರೂ ತಿಳಿಸಿದ್ರೆ ರಾಜ್ಯದ ಜನರು ಕೂಡ ಒಂದು ರೀತಿ ಇಲ್ಲಪ್ಪ, ಕೇಂದ್ರ ಸರ್ಕಾರ ಆರೋಪಿಯನ್ನ ಬಂಧಿಸೋಕೆ ಎಲ್ಲ ತಯಾರಿನ ಮಾಡ್ಕೊಳ್ತಾ ಇದೆ, ಪಾಸ್ಪೋರ್ಟ್ ರದ್ದು ಮಾಡೋಕೆ ಪ್ರಕ್ರಿಯೆಗಳನ್ನು ಶುರು ಮಾಡಿದ್ದಾರೆ ಅಂತ ಅನ್ಕೊಳ್ತಿದ್ರು. ಹಾಗಾಗಿನೇ ಈಗ ಪ್ರಜ್ವಲ್ಗೆ ಸಂಕಷ್ಟಗಳು ಮತ್ತೆ ಜಟಿಲವಾಗ್ತಾ ಇದೆ. ಶೀಘ್ರದಲ್ಲೇ ಪ್ರಜ್ವಲ್ ರಾಜತಾಂತ್ರಿಕ ಪಾಸ್ಪೋರ್ಟ್ ಖಂಡಿತವಾಗ್ಲೂ ರದ್ದಾಗುವ ಸಾಧ್ಯತೆಗಳಿದಾವೆ. ಆ ಅವಕಾಶಗಳು ಕಾನೂನಲ್ಲಿದೆ. ಆದ್ರೆ ಈಗ ನ್ಯಾಯಾಲಯದ ಅನುಮತಿಯನ್ನ ಪಡೆದುಕೊಳ್ಬೇಕಾಗತ್ತೆ.
ಚಾರ್ಜ್ ಶೀಟು, ನ್ಯಾಯಾಲಯದ ಅನುಮತಿಯನ್ನು ಪಡೆದುಕೊಳ್ಳೋದು, ಕೆಲವೊಂದಿಷ್ಟು ಪ್ರಕ್ರಿಯೆಗಳಿದಾವೆ. ಅದೆಲ್ಲ ಆದಮೇಲೆ ಪ್ರಜ್ವಲ್ ಎಲ್ಲಿದ್ರೂ ಕೂಡ ರಾಜ್ಯಕ್ಕೆ ವಾಪಸ್ ಬರಬೇಕಾಗತ್ತೆ. ಈ ಪಾಸ್ಪೋರ್ಟ್ ರದ್ದಾಯಿತು ಅಂತ ಹೇಳಿದ್ರೆ ಲಾಕ್ ಆದಂಗೆ ಪ್ರಜ್ವಲ್. ಬಹುಶಃ ನಮ್ಗನ್ನಿಸ್ತಾ ಇದೆ ಇನ್ನೊಂದು 10 ದಿನಗಳಾದ್ಮೇಲೆ ಪ್ರಜ್ವಲ್ ರಾಜ್ಯಕ್ಕೆ ವಾಪಸ್ ಬರೋ ಸಾಧ್ಯತೆ ಇದೆ. ಅಂದ್ರೆ ಜೂನ್ 4ಕ್ಕೆ ರಿಸಲ್ಟ್ ಇದೆ, ರಿಸಲ್ಟ್ ಆದ ಮೇಲೇ ಪ್ರಜ್ವಲ್ ಬರಬಹುದು. ಈಗ ಕಾಲಾವಕಾಶವನ್ನು ಕೊಡ್ತಾರೆ ಅವ್ರಿಗೆ. ಆಲ್ರೆಡಿ ವಾರ್ನಿಂಗ್ಗಳು ಹೋಗ್ತಾ ಇದೆ, ಸಂದೇಶಗಳು ಹೋಗ್ತಾ ಇದೆ. ಅಧಿಕೃತವಾಗಿ ಸರ್ಕಾರದಿಂದಲೇ ಅಫಿಷಿಯಲ್ ಆಗಿ ಎಲ್ಲೇ ಇದ್ರೂ ರಾಜ್ಯಕ್ಕೆ ವಾಪಸ್ ಬರಬೇಕು, ಅಂದರೆ ದೇಶಕ್ಕೆ ವಾಪಸ್ ಬರಬೇಕು. ನಿಮ್ಮ ಮೇಲೆ ಇಂಥ ಗಂಭೀರ ಆರೋಪ ಇದೆ, ತಲೆಮರೆಸ್ಕೊಂಡಿದ್ದೀರಿ, ಬ್ಲೂ ಕಾರ್ನರ್ ನೋಟಿಸ್ ಜಾರಿಯಾಗಿದೆ, ಶೋಕಾಸ್ ನೋಟಿಸು, ಈ ರೀತಿಯಾಗಿ ಕಾನೂನಾತ್ಮಕವಾಗಿ ನೀವು ಸರೆಂಡರ್ ಆಗಲೇಬೇಕಾಗಿದೆ, ಇಲ್ಲದೇ ಇದ್ದರೆ ಕಠಿಣ ಕ್ರಮ ತೆಗೆದುಕೊಳ್ತೇವೆ ಅಂತ ಹೇಳಿ ಎಚ್ಚರಿಕೆಯನ್ನು ಕೊಟ್ಟು ಅವ್ರನ್ನ ಕರೆಸಿಕೊಳ್ತಾರೆ.
A judicial to impound a passport is governed by an act called the Passport Act. We need a judicial, a court or a police request to do so. MEA got this request from Karnataka only on the 21st of May. On the 21st, saying a lot of things to the press. But we can only act when there is, because, I don't know about how other governments, state governments or otherwise function. We, at least in MEA, function as per the law. The law says you can revoke a passport if there is either a court or a police request comes. Got that request on 21st of May. We immediately acted on it. On 23rd of May, he was given, we have to follow a certain procedure, and the procedure is initiated. Not take the first step. And they knew, we all know. I mean, there's not a secret, okay? I mean, he's not the first case where impounding a passport is taking place. So we got the request from Karnataka government on the 21st of May to impound a passport.